ಸಾಕಿಷ್ಟಾದ್ರೆ ಇದು ರಾಮನಗರ ಬಸ್ ಸ್ಟಾಪು. ಇಲ್ಲಿಂದ ಕನಕಪುರ ರೋಡಿಗೆ ಹೋಗಬೇಕು, ಕನಕಪುರ ಬಸ್ಸು. ಹಾಯ್ ಫ್ರೆಂಡ್ಸ್, ನಾವು ಇವತ್ತು ರಜಾ ಐತೆ, ಅದಕ್ಕೆ ಸಲುವಾಗಿ ನಾವು ರಾಮನಗರ ಜಿಲ್ಲೆ ರೇವಣಸಿದ್ದೇಶ್ವರ ಬೆಟ್ಟಕ್ಕೆ ಹೋಗ್ಬೇಕಂತ ನಮ್ಮ ಫ್ರೆಂಡ ನಾವು ಇಬ್ಬರು ಜೊತೆಗೆ ನಡೀತಾ ಇದ್ದೆವು. ಇನ್ನೂ ಇಬ್ಬರು ಫ್ರೆಂಡ ಮುಂದೆಗಡೆ ಕುಂತಿದ್ದಾರೆ ಅವರು. ಬಾಯ್. ರಾಮನಗರ ಶ್ರೀ ರೇವಣಸಿದ್ದೇಶ್ವರ ಬೆಟ್ಟಕ್ಕೆ ಹೋಗುವ ಕನಕಪುರ ಬಸ್ಸಲ್ಲಿ ನಾವು ಹತ್ತಬೇಕು. ಆಮೇಲೆ ಅವರೇಳಿ ಗೇಟಿಗೆ ಇಳಿಕೊಂಡು ಬೆಟ್ಟಕ್ಕೆ ಹೋಗಬೇಕು, ರೇವಣಸಿದ್ದೇಶ್ವರ ಬೆಟ್ಟ. ಇದು ಅವರೇಹಳ್ಳಿ ಗೇಟು, ರೇವಣಸಿದ್ದೇಶ್ವರಕ್ಕೆ ಹೋಗುವ ಬೆಟ್ಟದ ರೋಡು. ಇಲ್ಲಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ಹೂವಿನ ಹಾರ, ತೆಂಗಿನಕಾಯಿ ತಗೊಂಡು ಹೋಗಬೇಕು. ಗೇಟಲ್ಲಿ ತೆಂಗಿನಕಾಯಿ, ಹೂವಿನ ಹಾರ ತಗೊಂಡು ಹೋಗಬೇಕು.
ಅವ್ರಿಗೇನ ಮಾತಾಡಕ್ ಬರಲ್ಲ.
ಶ್ರೀ ರೇವಣಸಿದ್ದೇಶ್ವರ ಬೆಟ್ಟ ಹತ್ತುವ ಸ್ಥಳ. ಇಲ್ಲಿಂದ ಪೈರಿ ಸ್ಟಾರ್ಟು. ನಾವು ಹೋಗ್ತಾ ಹೋಗ್ತಾ ರೇವಣಸಿದ್ದೇಶ್ವರ ಬೆಟ್ಟಕ್ಕೆ. ಜಗದ್ಗುರು ರೇವಣಸಿದ್ದೇಶ್ವರ ಮಹಾರಾಜ್ ಕಿ ಜೈ. ಇಲ್ಲಿ ಸ್ವಲ್ಪ ಹತ್ತಿರದಲ್ಲಿ ರೇವಣಸಿದ್ದೇಶ್ವರ ಬೆಟ್ಟ ಹತ್ತುವಾಗ ಇಲ್ಲಿ ಗಣೇಶನ ಒಂದು ವಿಗ್ರಹ ಐತೆ. ಭಾಳಷ್ಟು ವೈಭವದಿಂದ ಒಂದು ಕಲ್ಲಿಂದ ಹಿಂದಿಕಿನ ಕಾಲದಿಂದ ಮಾಡಿದ ಗಣೇಶ ಅಪ್ಪನ ಒಂದು ದರ್ಶನ.
ನಿಮಗೆ ಬ್ಯಾಕ್ ಕ್ಯಾಮ್ರಾ ಹಾಕಿ ತೋರಿಸ್ತೀವಿ ನೋಡ್ರಿ.
ಎಲ್ಲರೂ ಬರ್ರಿ, ನಿಧಾನಾಗಿ ಹತ್ರಿ ಬೆಟ್ಟ.
ಏ ಗಣಿ ಕಾಣ್ತಾ ಇದೀವಿ ನಾವು.
ಯೋಗೇಶ್ ಅಂತ ನಮ್ಮ ಫ್ರೆಂಡು.
ಸಿದ್ದೇಶ್.
ಭಾಳ ಇದರಲ್ಲಿ ಬರ್ತಾ ಇದ್ದಾರ. ಇವರ ಸನ್ನಿಧಿ ರೇವಣಸಿದ್ದೇಶ್ವರ ಪಕ್ಕ ಇಲ್ಲಿ ವೀರಭದ್ರೇಶ್ವರ ದೇವಸ್ಥಾನ, ಶ್ರೀ ವೀರಭದ್ರೇಶ್ವರ ಸನ್ನಿಧಿ. ನೋಡ್ರಿ, ಎಲ್ಲ ಫ್ರೆಂಡ್ಸು ಬರ್ತಾ ಇದಾರ, ಬೆಟ್ಟ ಹತ್ತಾ ಇದಾರ ನೋಡ್ರಿ. ಎಲ್ಲ ಬೆಟ್ಟ ಹತ್ತಾ ಇದಾರ ನೋಡ್ರಿ. ರೇವಣಸಿದ್ದೇಶ್ವರ ಮಹಾರಾಜ್ ಕಿ ಜೈ.
ಯಾಕ ಹಿಂಗೆ?
ಕುಗಂಟಿ.
ಫುಲ್ ಮ್ಯಾಲ ಬಂದು ಕುಂತದ, ಎದೆ ಮೇಲೆ, ತಲೆ ಮೇಲೆ. ಎಲ್ಲರೂ ನಿಧಾನಾಗಿ ಬೆಟ್ಟ ಹತ್ರಿ, ನಿಧಾನಾಗಿ ಬೆಟ್ಟ ಹತ್ರಿ. ಜಗದ್ಗುರು ರೇವಣ ಸಿದ್ದೇಶ್ವರ ಮಹಾರಾಜ್ ಕಿ ಜೈ.
ಪ್ರತಿಯೊಬ್ಬರು ನೋಡಲೇಬೇಕಾದ ರೇವಣ ಸಿದ್ದೇಶ್ವರ ಬೆಟ್ಟ ಬಹಳ ಸತ್ಯ ಅದ ಇಲ್ಲಿ. ಬೆಟ್ಟ ಹತ್ತಬೇಕಾದ್ರೆ ಅಷ್ಟೊಂದು ಕಷ್ಟನೂ ಐತಿ, ಸತ್ಯನೂ ಐತಿ. ನೋಡಿ ಬೆಟ್ಟ ಪೈರಿ ಹತ್ತಾ ಇರ್ಬೇಕು, ಪೈರಿ ನಿಧಾನಕ್ಕೆ ಪೈರಿ ಇಳಿತಾ ಇರಿ, ನಿಧಾನಾಗಿ ಇಳೀರಿ, ನಿಧಾನಾಗಿ ಗಡ್ಬಡ್ ಮಾಡಬೇಡ್ರಿ. ಮೇಲೆ ಸ್ವಲ್ಪ ಹತ್ರ ಬಂದಿದ್ದೇವೆ, ದೇವಸ್ಥಾನ ಕಾಣಿಸ್ತಾ ಇದ್ದಾವೆ ಮೇಲೆ. ಸ್ವಲ್ಪ ಹತ್ರ ಬಂದಿದ್ದೇವೆ, ಇನ್ನೊಂದು ಚೂರು ಎರಡೇ ನಿಮಿಷ. ಮೇಲೆ ದೇವಸ್ಥಾನ ಐತಿ, ದೇವರ ಗುಡಿಯನ್ನು ಕಾಣಿಸ್ತಾ ಇದೆ ನೋಡಿ. ಈ ರೇವಣ ಸಿದ್ದೇಶ್ವರ ಬೆಟ್ಟಕ್ಕೆ ಮೇಲ್ಗಡೆ ಬಂದೇವೆ ಈಗ. ಇಲ್ಲಿ ಅಲ್ಲಿ ಎರಡು ದೇವಸ್ಥಾನ ಐತಿ, ಎರಡು ಎರಡು ಗುಡಿಗಳು ಇದ್ದಾವೆ ಇಲ್ಲಿ. ಇನ್ನೊಂದು ಗುಡಿ ಲೆಫ್ಟ್ ರೈಟ್ ಎರಡು ಕಡೆ ಒಂದೊಂದು ಗುಡಿ, ಲಿಂಗ ಸ್ಥಾಪನಾ. ಇಲ್ಲಿ ಎರಡು ದೇವಸ್ಥಾನ ಐತಿ ನೋಡ್ರಿ. ನೋಡ್ರಿ ಬೆಟ್ಟದ ಮೇಲೆ ಎಲ್ಲ ಕಡೆಗೆ ತಿರುಗಾಡುವಂಥ ಜಾಗ ಐತಿ ಇಲ್ಲಿ. ಬಲು ದೊಡ್ಡದಾದ ಬೆಟ್ಟ, ಸಿದ್ಧನ ಒಂದು ತಪಸ್ಸು ಮಾಡಿದಂಥ ರೇವಣ ಸಿದ್ದೇಶ್ವರನ ತಪಸ್ಸು ಮಾಡಿರುವ ಸ್ಥಳ ಇದು.
ಬೆಟ್ಟ ಅದರಿಂದ ಹೆಂಗೆ
ನೋಡ್ರಿ ಶ್ರೀ ರೇವಣ ಸಿದ್ದೇಶ್ವರ ಬೆಟ್ಟದಲ್ಲಿ ಫ್ರೆಂಡ್ಗಳು ಎಲ್ಲರೂ ನಮ್ಮ ಲೋಕೇಶಪ್ಪ ಎಲ್ಲಿದ್ದಾರಪ್ಪ ಕರಿ. ಬೆಟ್ಟದಲ್ಲಿ ಬಲು ದೊಡ್ಡದಾದ ಗಾಳಿ ವಿಡಿಯೋ ಮಾಡ್ತಾ ಇದಾರ ನೋಡಿ. ಎಷ್ಟೊಂದು ಒಂದು ಜನಸಾಗರ ನೋಡಿ, ಜನ ಐತಿ. ತಿಂದು ತಿಂದು ಸಾಕಾಗ್ಯಾವ ಕೋತಿಗಳಿಗೆ. ಇಲ್ಲಿ ಕೋತಿಗಳು ಮಂಗಗಳು ಊಟ ಮಾಡ್ತಾ ಇದಾವ.
ಕೈ ಹಚ್ಚಿರಿ ಎಲ್ಲರೂ.
ಕೈ ಹಚ್ಚ್ರಿ, ಸುಮ್ ಕೈ ಹಚ್ಚ್ರಿ. ಮಾಡ ಮಾಡ ಹೊಡಿಯ ನಾಲ್ಕು ಜನ ಸೇರ್ತಿ ಮಾಡ.
ಮಾಡ್ತೀನಿ.
ಹಂಗೆ ಇಲ್ಲ.
ನೋಡಿ, ದರ್ಶನ ಆಯಿತು. ಈ ಶ್ರೀ ರೇವಣ ಸಿದ್ದೇಶ್ವರ ದರ್ಶನ ಮುಗಿಸ್ಕೊಂಡು ನಾವು ಈಗ ನಿಧಾನವಾಗಿ ಬೆಟ್ಟ ಇಳಿಬೇಕು.
ಬೆಟ್ಟ ಇಳಿಬೇಕು, ಇಳದ ಬಿಟ್ಟು ನಿಧಾನ ಹೋಗ್ಬೇಕು.
ಅಲ್ಲಿ ಕೆಳಗಡೆ ಮಹಾಪ್ರಸಾದ ಐತಿ.
ತಿಳ್ಕೊಂಡು.
ನಾವು ಎಲ್ಲ ದೇವರ ದರ್ಶನ ಮುಗಿಸ್ಕೊಂಡು ಈಗ ಮೇಲ್ಗಡೆ ಬಂದೆವು. ಇನ್ನೇ ನಿಧಾನವಾಗಿ ಬೆಟ್ಟವನ್ನು ಕೆಳಗೆ ಇಳಿದುಕೊಂಡು ಹೋಗಿ ಶ್ರೀ ರೇವಣ ಸಿದ್ದೇಶ್ವರ ಮಹಾಪ್ರಸಾದವನ್ನು ತಗೊಳ್ಳಬೇಕು. ಪ್ರಸಾದ ಐತಿ, ಎಲ್ಲ ಚೆನ್ನಾಗಿ ವ್ಯವಸ್ಥೆ ಐತಿ ನೋಡು. ಎಲ್ಲರೂ ಇಳ್ತಾ ಇದ್ದಾರೆ. ನಿಧಾನವಾಗಿ ಇಳಿದು ಇಳಿದು ಹೋಗ್ತಾ ಇರ.
ನಿಮ್ಮ ಮಗನ ಫೋನ್ ಮಾಡಿರೋದು.
ಕಟ್ ಮಾಡಿ ಇನ್ನೊಂದು ಇದು ಮಾಡು.
ಏ ಬನ್ನೇರುಘಟ್ಟ.
ನಾವು ಎಲ್ಲ ಬೆಟ್ಟಕ್ಕೆ ಮೇಲೆ ಹತ್ತಿ ದರ್ಶನ ಮಾಡಿಕೊಂಡು ಕೆಳಗಡೆ ಮತ್ತೆ ವೀರಭದ್ರೇಶ್ವರ ದೇವಸ್ಥಾನ. ಹಾಯ್ ಫ್ರೆಂಡ್ಸ್,
ಬಾ ತಗೊಂಡಪ್ಪ.
ದೇವ ಮಹಾದೇವ. ನೋಡಿ, ಒಳಗಡೆ ಮೊಬೈಲು ಕ್ಯಾಮ್ರಾ ಮಾಡಿಬಿಡಲ್ಲ, ಕ್ಯಾಮ್ರಾ ಅಲೌ ಇಲ್ಲ. ಅದಕ್ಕಾಗಿ ನಾವು ಇಲ್ಲಿ ಮಠದಲ್ಲಿ ದೇವಸ್ಥಾನ ತೋರಿಸ್ತಾ ಇದ್ದೇವೆ. ಈಗ ಏನು ಬೇಜಾರು ಮಾಡ್ಕೋಬೇಡಿ.
ಮಾಡಮ್ ಬರ್ರಿ ನಾವು.
ಅವ್ನು ಹಾಕಿ ಮಾಡತ್ತಿಗೆ.
ಬೇಡ ಬೇಡ, ನಿಮ್ಮವನ್ನೇ ಹಾಕಿಲ್ರಿ, ನಮ್ಮ ಬೇಡ.
ಏ ವಿಡಿಯೋ ವಿಡಿಯೋ.
ಕೆಳಗಡೆ ಇಲ್ಲಿ ರೇಣುಕಾಂಬೆ ದೇವಿಯ ದೇವಸ್ಥಾನ ಇದೆ. ಇಲ್ಲಿ ದರ್ಶನ ಮಾಡಿಕೊಂಡೆವು. ಆಮೇಲೆ ಹೋಗ್ತಾ ಇರ್ಬೇಕು ಮುಂದಿನ ದೇವಸ್ಥಾನಕ್ಕೆ. ನೀವು ನೋಡ್ತಾ ಇರಬೇಕು. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಹಾಯ್. ಅನ್ನ ದಾಸೋಹ ಮಹಾದಾಸೋಹವನ್ನು ಸ್ವೀಕರಿಸಬೇಕಾಗಿ ಎಲ್ಲರೂ ಬಂದಿದ್ದಾರೆ. ಅನ್ನ.